ನನ್ನ ಹೆಸರು ವಾಣಿ. ನನಗೀಗ ಎಪ್ಪತ್ತು ವರ್ಷ. ಜೀವನದ ಈ ಸಮಯದಲ್ಲಿ ಇಲ್ಲಿಯವರೆಗೆ ಎಷ್ಟು ಕಷ್ಟಗಳು, ಎಷ್ಟು ಅಹಿತಕರ ಘಟನೆಗಳನ್ನು ಅನುಭವಿಸಬೇಕಿತ್ತೋ ಅದೆಲ್ಲವನ್ನು ಅನುಭವಿಸಿಬಿಟ್ಟಿದ್ದೇನೆ ಎಂದು ಈಗ ತಾನೇ ಯೋಚಿಸುತ್ತಿದ್ದೆ. ನನ್ನ ಗಂಡ ಪಾರ್ಥನನ್ನು ಬ್ರೈನ್ ಟ್ಯೂಮರ್ನಿಂದ ಕಳೆದುಕೊಂಡ ನಂತರ ಇನ್ನು ಇದಕ್ಕಿಂತ ದೊಡ್ಡ ದುಃಖ ನನ್ನ ಜೀವನದಲ್ಲಿ ಏನಿರಬಹುದು ಎಂದು ಅನಿಸಿತು. ಆದರೆ ನಾನು ತಪ್ಪು ತಿಳಿದುಕೊಂಡಿದ್ದೆ. ಪಾರ್ಥ ಅವರ ಚಿತೆಯ ಬೂದಿ ಇನ್ನೂ ಆರಿರಲಿಲ್ಲ. ಮನೆಯಲ್ಲಿ ಇನ್ನೂ ಬಾಡಿದ ಹೂವಿನ ಮಾಲೆಗಳಿದ್ದವು. ಸತ್ತಾಗ ಅವರ ಮೇಲೆ ಬಿದ್ದು ಒದ್ದಾಡಿದ ನನ್ನ ಆ ಸೀರೆಯಲ್ಲಿ ಆ ಹೂಗಳ ಪರಿಮಳ ಇನ್ನೂ ಹಾಗೇ ಇವೆ. ನಾನು ಪ್ರತಿ ಬಾರಿ ಅಡುಗೆ ಮನೆಯಿಂದ ಹೊರಗೆ ಬಂದಾಗ ಆ ಹೂಗಳ ಪರಿಮಳವು ನನ್ನ ಹೃದಯವನ್ನು ಮತ್ತಷ್ಟು ಭಾರವಾಗಿಸುತ್ತದೆ. ಅದೇ ಸಮಯದಲ್ಲಿ ನನ್ನ ಸೊಸೆ ಗೌರಿ ಅಡುಗೆ ಮನೆಗೆ ಬಂದಳು. ಸೊಸೆ ಗೌರಿ ನೋಡಲು ತುಂಬ ಸುಂದರವಾಗಿದ್ದಳು. ಆದರೆ ಅವಳ ಮಾತು ತುಂಬ ನಯವಾಗಿತ್ತು. ಈಗ ಈ ಮನೆ ನಿಮಗೆ ತುಂಬ ದೊಡ್ಡದಾಯಿತು. ನಿಮಗೆ ಈ ಮನೆ ಸರಿ ಹೋಗುವುದಿಲ್ಲ. ನೀವು ಇಲ್ಲಿಂದ ಹೋದರೆ ಒಳ್ಳೆಯದು ಎಂದು ಹೇಳಿದಳು. ಅದನ್ನು ಕೇಳಿ ನನ್ನ ಕೈಗಳು ನಡುಗಿದವು. ನಾನು ಪಕ್ಕದಲ್ಲಿದ್ದ ಲೋಟಕ್ಕೆ ಕಾಫಿ ಹಾಕಿಕೊಳ್ಳುತ್ತಾ, ನೀನು ಏನು ಹೇಳಿದೆ ಎಂದು ನಿಧಾನವಾಗಿ ಕೇಳಿದೆ. ಆಗ ಅವಳು ತನ್ನ ಉಬ್ಬನ್ನ ಮೇಲೆ ಎತ್ತಿ ನಗುತ್ತಾ, ನಾನು ಮತ್ತು ನಿಮ್ಮ ಮಗ ಯೋಚಿಸಿದ್ದೇವೆ, ಈಗ ನಿಮ್ಮನ್ನು ಯಾವುದಾದರೂ ಒಂದು ವೃದ್ಧಾಶ್ರಮಕ್ಕೆ ಸೇರಿಸಬೇಕೆಂದು. ಅಲ್ಲಿ ಎಲ್ಲ ನಿಮ್ಮಂಥವರೇ ಇರುತ್ತಾರೆ, ಹಾರೈಕೆಯು ತುಂಬ ಚೆನ್ನಾಗಿರುತ್ತೆ. ಈ ವಯಸ್ಸಿನಲ್ಲಿ ಈ ಮನೆಯ ಮೆಟ್ಟಿಲುಗಳನ್ನು ಹತ್ತಲು ಆಗುವುದಿಲ್ಲ ಎಂದಾಗ ಅವಳ ಮಾತುಗಳು ನನ್ನ ಹೃದಯಕ್ಕೆ ಬಾಣದಂತೆ ನಾಟಿದವು. ಅದಲ್ಲದೆ ಈ ಮನೆಯಲ್ಲಿ ನಾನು ನನ್ನ ಗಂಡನೊಂದಿಗೆ ಮೂವತ್ತೈದು ವರ್ಷ ಕಳೆದಿದ್ದೆ. ನನ್ನ ಮಗ ಅವನ ಮೊದಲ ಹೆಜ್ಜೆಗಳನ್ನು ಇದೇ ಮನೆಯಲ್ಲಿ ಇಟ್ಟಿದ್ದ. ಇಲ್ಲಿಯ ಪ್ರತಿ ಗೋಡೆ, ಕಿಟಕಿ, ಮೂಲೆ ಮೂಲೆಯೂ ನಮ್ಮ ನೆನಪುಗಳಿಂದ ತುಂಬಿತ್ತು. ನಾನು ಅವಳಿಗೆ ಹೇಳಲು ಬಯಸಿದೆ, ಮೆಟ್ಟಲುಗಳ ಮೇಲೆ ನನ್ನ ಮಗ ಚಿಕ್ಕವನಿದ್ದಾಗ ಬಿದ್ದು ಅಳುತ್ತಿದ್ದ. ಇದೇ ಮೆಟ್ಟಿಲುಗಳನ್ನು ನನ್ನ ಗಂಡ ನಮ್ಮ ಮದುವೆಯ ರಾತ್ರಿ ನನ್ನನ್ನು ಎತ್ತಿಕೊಂಡು ಹತ್ತಿದ್ದರು. ಇದೇ ಮೆಟ್ಟಿಲುಗಳನ್ನು ನಾನು ನನ್ನ ಮಗನ ಪ್ರತಿ ಹುಟ್ಟುಹಬ್ಬದಂದು ದೀಪಗಳಿಂದ ಅಲಂಕರಿಸುತ್ತಿದ್ದೆ. ಆದರೆ ಆ ಕ್ಷಣದಲ್ಲಿ ನನ್ನ ತುಟಿಗಳಿಂದ ಇಷ್ಟು ಮಾತ್ರ ಮಾತುಗಳು ಬರಲು ಸಾಧ್ಯವಾಯಿತು. ಹೌದು, ಸಂತೋಷ್ ಎಲ್ಲಿದ್ದಾನೆ ಎಂದಾಗ ಗೌರಿ ಕಣ್ಣು ತಿರುಗಿಸಿದಳು. ಆಫೀಸಿನಲ್ಲಿದ್ದಾರೆ, ಅವರಿಗೆ ಎಲ್ಲವೂ ಗೊತ್ತು. ಅವರು ನೀವು ಅರ್ಥ ಮಾಡಿಕೊಳ್ಳುತ್ತೀರಿ ಎಂದು ಹೇಳಿದ್ದಾರೆ. ನಾವು ಆದಷ್ಟು ಬೇಗ ಈ ಕೆಲಸ ಆಗಬೇಕೆಂದು ಯೋಚಿಸಿದ್ದೇವೆ. ನಾನು ಒಂದೆರಡು ಆಶ್ರಮಗಳನ್ನು ಸಹ ನೋಡಿಕೊಂಡು ಬಂದಿದ್ದೇನೆ. ಅದರಲ್ಲಿ ಒಂದು ತುಂಬ ಚೆನ್ನಾಗಿದೆ. ಎಲ್ಲ ಸೌಲಭ್ಯಗಳು ಆ ಆಶ್ರಮದಲ್ಲಿದೆ. ಅಲ್ಲಿ ವಯಸ್ಸಾದವರಿಗೆ ಆಡಬಹುದಂತಹ ಆಟಗಳನ್ನು ಆಡಿಸುತ್ತಾರೆ ಎಂದಾಗ ನಿಧಾನವಾಗಿ ನಾನು ಅವಳ ಕಡೆ ನೋಡಿದೆ. ಅವಳ ಮುಖದಲ್ಲಿ ಯಾವುದೇ ಪಶ್ಚಾತ್ತಾಪವಿರಲಿಲ್ಲ. ಇದು ನನ್ನ ಮನೆ ಎಂದು ಮೆಲ್ಲಗೆ ನುಡಿದೆ. ಅವಳು ನಕ್ಕಳು. ನಿಮ್ಮ ಮನೆ ಆಗಿತ್ತು, ಆದರೆ ಈಗ ಅಲ್ಲ. ಕಾಲ ಬದಲಾಗಿದೆ ಅತ್ತೆ ವಾಣಿಯವರೇ ಎಂದು ಹೇಳಿ ಅವಳು ಹೊರಟು ಹೋದಳು. ಅವಳ ಚಪ್ಪಲಿಯ ಸದ್ದು ಇಡೀ ಮನೆಯನ್ನು ಪ್ರತಿಧ್ವನಿಸಿತು. ಬಾಗಿಲು ಜೋರಾಗಿ ಮುಚ್ಚಿದಳು ಮತ್ತು ಅದರ ನಂತರ ಅವರ ಕಾರಿನ ಶಬ್ದ ಕೇಳಿಸಿತು. ನಾನು ಒಬ್ಬಂಟಿಯಾಗಿ ನಿಂತು ಬಿಟ್ಟೆನು. ಅದು ಹಳೆಯ ಕಾಲದ ಗಡಿಯಾರ. ಅದನ್ನು ಪ್ರತಿ ಭಾನುವಾರ ನನ್ನ ಗಂಡ ಕೀ ಕೊಟ್ಟು ಚಾಲನೆ ಮಾಡುತ್ತಿದ್ದರು. ಅದು ಈಗ ನಾಲ್ಕು ಗಂಟೆ ತೋರಿಸುತ್ತಿತ್ತು. ನಾಲ್ಕು ಗಂಟೆ ಆದ ತಕ್ಷಣ ಬಂದ ಶಬ್ದ ಇಡೀ ಮನೆಯನ್ನು ಹರಡಿತು, ಒಂದು ಎಚ್ಚರಿಕೆಯ ಗಂಟೆಯಂತೆ. ನನ್ನ ಕೈಗಳು ಆಗ ನಡುಗುತ್ತಿದ್ದವು. ನಾನು ನಿಧಾನವಾಗಿ ಹೋಗಿ ಸೋಫಾದ ಮೇಲೆ ಕುಳಿತುಕೊಂಡೆ.
ಅದೇ ಸಮಯದಲ್ಲಿ ನನ್ನ ಮೊಬೈಲ್ ರಿಂಗಾಯಿತು. ಸತತ ಮೂರು ಬಾರಿ ಫೋನ್ ಬರುತ್ತಿತ್ತು. ನನಗೆ ಆ ಕಡೆ ಗಮನವಿರಲಿಲ್ಲ. ನಂತರ ನಾನು ಎಚ್ಚರಗೊಂಡು ಫೋನ್ ರಿಸೀವ್ ಮಾಡಿದೆ. ಆಗ ವಾಣಿಯವರ ಮಾತನಾಡುತ್ತಿರುವುದು ಎಂಬ ಒಂದು ಧ್ವನಿ ತುಂಬ ಔಪಚಾರಿಕ ಮತ್ತು ಸ್ಪಷ್ಟವಾಗಿ ಕೇಳಿಸಿತು. ಹೌದು, ನಾನು ವಾಣಿ ಎಂದಾಗ, ನಾನು ಸೋನಿಯಾ, ಪಂಜಾಬ್ ನ್ಯಾಷನಲ್ ಬ್ಯಾಂಕಿಂದ ಮಾತನಾಡುತ್ತಿದ್ದೇನೆ. ನಿಮ್ಮ ಮನೆಯ ಮಾಲೀಕತ್ವದ ದಾಖಲೆಗಳಲ್ಲಿ ಕೆಲವು ಅಕ್ರಮಗಳು ಕಂಡುಬಂದಿವೆ. ನಾವು ನಿಮ್ಮನ್ನು ತಕ್ಷಣ ಭೇಟಿಯಾಗಬೇಕು ಎಂದಾಗ ನನಗೆ ನಿಂತ ನೆಲವೇ ಕುಸಿದಂತಾಯಿತು. ಅಕ್ರಮವೇ? ಎಂತಹ ಅಕ್ರಮ? ಈ ಬಗ್ಗೆ ನಾವು ನಿಮ್ಮ ಎದುರಿಗೆ ಕೂತು ಚರ್ಚಿಸಲು ಬಯಸುತ್ತೇವೆ. ನೀವು ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬ್ಯಾಂಕ್ ಬಳಿಗೆ ಬರಬಹುದು ಎಂದಾಗ ನಾನು ಸುತ್ತಲೂ ನೋಡಿದೆ. ಎಲ್ಲೆಲ್ಲೂ ನನ್ನ ಗಂಡನ ನೆನಪುಗಳಿದ್ದವು. ಪ್ರತಿಯೊಂದು ವಸ್ತುಗಳು ನನ್ನ ಗಂಡನನ್ನು ನೆನಪಿಸಿ ಹೇಳುತ್ತಿದ್ದವು. ಆದರೂ ಧೈರ್ಯ ಮಾಡಿ ಹೇಳಿದೆ, ಸರಿ, ನಾನು ನಾಳೆ ಬೆಳಗ್ಗೆ ಬ್ಯಾಂಕಿಗೆ ಬರುತ್ತೇನೆ ಎಂದು ಫೋನಿಟ್ಟು ಕನ್ನಡಿಯ ಎದುರು ನಿಂತು ನನ್ನನ್ನು ನಾನು ನೋಡಿಕೊಂಡೆ. ಮುಂದೆ ನಿಂತಿದ್ದ ಮಹಿಳೆ ನನಗೆ ಪರಿಚಯವಿರಲಿಲ್ಲ. ಅವಳ ಕಣ್ಣುಗಳಲ್ಲಿ ಹೊಸ ಹೊಳಪು ಇತ್ತು. ಕೋಪಕ್ಕಿಂತ ಹೆಚ್ಚಾಗಿ ಹಸಿವಿತ್ತು. ಹೊರಗೆ ಆಕಾಶದಲ್ಲಿ ಕಪ್ಪು ಮೋಡಗಳು ಆವರಿಸಿದ್ದವು. ಗಾಳಿಯಲ್ಲಿ ಮಣ್ಣಿನ ವಾಸನೆ ಇತ್ತು. ಚಂಡಮಾರುತ ಬರಲಿದೆ ಎಂದು ಅನಿಸುತ್ತದೆ. ಬೆಳಗಿನ ಸೂರ್ಯ ಮಸುಕಾಗಿದ್ದ. ಇಡೀ ರಾತ್ರಿ ಮಳೆ ಸುರಿಯುತ್ತಿತ್ತು. ಮಣ್ಣಿನ ವಾಸನೆ ಹರಡಿತು. ನಾನು ನನ್ನ ಗಂಡನ ಹಳೆಯ ಶಾಲನ್ನು ನನ್ನ ಭುಜದ ಮೇಲೆ ಹಾಕಿಕೊಂಡೆ. ಈ ಶಾಲು ನಾನು ಅವರಿಗಾಗಿ ಮೂವತ್ತು ವರ್ಷಗಳ ಹಿಂದೆ ತೆಗೆದುಕೊಂಡಿದ್ದೆ. ಈಗ ಅವರು ಇಲ್ಲ, ಆದರೆ ಅವರ ನೆನಪು ಇನ್ನೂ ಈ ಬಟ್ಟೆಯಲ್ಲಿ ಹಾಗೇ ಇತ್ತು. ಅಡುಗೆ ಮನೆಗೆ ಹೋಗಿ ಕಾಫಿ ಮಾಡಿಕೊಂಡೆ. ನನ್ನ ಗಂಡ ಪ್ರತಿದಿನ ಬೆಳಗ್ಗೆ ನನಗಾಗಿ ಕಾಫಿ ಮಾಡಿಕೊಡ್ತಿದ್ರು. ಅಡುಗೆ ಮನೆಗೆ ಹೋಗಿ ಕಾಫಿ ಮಾಡಿಕೊಂಡೆ. ಅವರು ಕೊಡುತ್ತಿದ್ದ ಕಾಫಿಯ ಲೋಟ ಈಗ ನನ್ನ ಕಣ್ಣೆದುರಿಗಿತ್ತು. ಇಂದು ಆ ಲೋಟ ತಣ್ಣಗಿರಲಿಲ್ಲ, ಅದರಿಂದ ಹೊಗೆ ಬರುತ್ತಿತ್ತು. ಆದರೆ ನನ್ನ ಹೃದಯ ಇನ್ನೂ ತಣ್ಣಗಿತ್ತು. ನನ್ನ ಮಗ ಇನ್ನೂ ಮನೆಗೆ ಬಂದಿರಲಿಲ್ಲ. ಹಿಂದಿನ ರಾತ್ರಿ ಅವನು ಗೌರಿ ಜೊತೆ ಎಲ್ಲೋ ಹೋಗಿದ್ದ. ಬಾಗಿಲನ್ನು ನಾನೇ ಹಾಕಿಕೊಂಡಿದ್ದೆ. ಮನೆಯ ಮೌನ ಮಲಗಿತ್ತು. ನಾನು ನನ್ನ ಗಂಡನ ಹಳೆಯ ಮಾರುತಿ ಏಟ್ ಹಂಡ್ರೆಡ್ ಕಾರನ್ನು ಹೊರತೆಗೆದೆ. ಹಲವು ವರ್ಷಗಳಿಂದ ಅದೇ ಕಾರನ್ನು ಓಡಿಸುತ್ತಿದ್ದೆ. ಸೀಟಿನ ಮೇಲೆ ಕುಳಿತುಕೊಳ್ಳುತ್ತಿದ್ದಂತೆ ಅವರು ನನ್ನ ಪಕ್ಕದಲ್ಲಿ ಇದ್ದಾರೆ ಎನ್ನುವ ಅನುಭವ ಆಗುತ್ತಿತ್ತು. ಗಾಡಿ ಓಡಿಸುವಾಗ ಒಂದು ರೀತಿಯ ವಿಚಿತ್ರ ಧೈರ್ಯ ಬಂತು. ವೀಣಾ, ನೀನು ಈಗ ಒಬ್ಬಂಟಿಯಲ್ಲ ಎಂದು ಹೇಳುತ್ತಿರುವಂತೆ ಅನಿಸುತ್ತಿತ್ತು. ರಸ್ತೆ ಹೀಗೆ ಸಾಗುತ್ತಿತ್ತು. ಜನರು ತಮ್ಮ ಕೆಲಸಗಳಲ್ಲಿ ತೊಡಗಿಕೊಂಡಿದ್ದರು. ನನ್ನ ಕಣ್ಣುಗಳ ಮುಂದೆ ಕೇವಲ ಒಂದು ಚಿತ್ರ ಓಡಾಡುತ್ತಿತ್ತು. ಅದು ಗೌರಿಯ ಮುಖ. ಅವಳೀಗ ಈ ಮನೆ ನಿಮ್ಮದಲ್ಲ ಎಂದು ಹೇಳಿದಳು. ಅದನ್ನು ನೆನಪಿಸಿಕೊಂಡು ನನ್ನ ಕೈಗಳು ಸ್ಟೇರಿಂಗನ್ನು ಮತ್ತಷ್ಟು ಬಿಗಿಯಾಗಿ ಹಿಡಿದುಕೊಂಡವು. ಬ್ಯಾಂಕ್ ತಲುಪಿದಾಗ ಕೌಂಟರ್ನಲ್ಲಿ ಕುಳಿತಿದ್ದ ಹುಡುಗಿ welcome ಹೇಳಿದಳು ಮತ್ತು ಮೇಡಮ್, ನೀವು ಯಾರನ್ನ ಭೇಟಿಯಾಗಬೇಕು ಎಂದಳು. ಆಗ ನಾನು ಸೋನಿಯಾ ಅವರನ್ನ ಎಂದು ಹೇಳಿದೆ. ನಂತರ ಅವಳು ಅವರಿಗೆ ಫೋನ್ ಮಾಡಿ ವಿಷಯ ತಿಳಿಸಿ ನನ್ನನ್ನು ಕರೆದುಕೊಂಡು ಹೋದಳು. ಆ ಕ್ಯಾಬಿನ್ ತುಂಬ ಚಿಕ್ಕದಾಗಿತ್ತು, ಆದರೆ ಅಷ್ಟೇ ನೀಟಾಗಿತ್ತು. ಅಲ್ಲಿ ಕುಳಿತಿದ್ದ ಸೋನಿಯಾ ಅವರು ಸುಮಾರು ಅರವತ್ತು ವರ್ಷದ ಮಹಿಳೆಯಾಗಿದ್ದರು. ನನ್ನನ್ನು ನೋಡಿದ ತಕ್ಷಣ ನಮಸ್ತೆ ವಾಣಿಯವರೇ, ಕುಳಿತುಕೊಳ್ಳಿ ಎಂದು ಹೇಳಿದರು ಮತ್ತು ಆಕೆ ಒಂದು ಫೈಲನ್ನು ತೆಗೆದುಕೊಂಡು ಹೇಳತೊಡಗಿದರು.
ನಾನು ನೇರವಾಗಿ ವಿಷಯಕ್ಕೆ ಬರುತ್ತೇನೆ. ನಿನ್ನೆ ನಿಮ್ಮ ಸೊಸೆ ಗೌರಿ ನಮ್ಮ ಬ್ಯಾಂಕಿಗೆ ಬಂದಿದ್ದರು. ಅವರು ಈ ಮನೆಯ ಹೊಸ ಮಾಲೀಕರು ಎಂದು ಹೇಳಿಕೊಂಡಿದ್ದರು. ಅದನ್ನು ಕೇಳಿ ನನ್ನ ಹೃದಯ ಬಡಿತ ಜೋರಾಯಿತು. ಏನು ಎಂದ ತಕ್ಷಣ ನನ್ನ ಬಾಯಿಂದ ನನಗೆ ಅರಿವಿಲ್ಲದೆ ಆ ಪದ ಹೊರಬಿತ್ತು. ಆಗ ಅವರು, ಹೌದು, ಅವರು ತಮ್ಮ ಬಳಿ ದಾಖಲೆಗಳಿವೆ ಎಂದು ಹೇಳಿದರು. ಅವರು ನಮಗೆ ಕೆಲವು ದಾಖಲೆಗಳನ್ನು ಕೂಡ ತೋರಿಸಿದರು. ಆದರೆ ನಾವು ಅವುಗಳನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಅದರಲ್ಲಿ ನಮಗೆ ಅಕ್ರಮ ನಡೆದಿರುವುದು ಕಂಡುಬಂತು. ಸೋನಿಯಾ ಅವರು ನಿಧಾನವಾಗಿ ಒಂದು ಫೈಲನ್ನು ನನ್ನ ಎದುರು ಇಟ್ಟರು. ಅದರಲ್ಲಿ ಕೆಲವು ಕಾಗದಗಳ ಪ್ರತಿಗಳಿದ್ದವು. ಮೊದಲ ನೋಟಕ್ಕೆ ಎಲ್ಲವೂ ಸರಿಯಾಗಿದೆ ಎಂದು ಅನಿಸಿತು. ಹೆಸರು, ವಿಳಾಸ ಎಲ್ಲವೂ ಬರೆಯಲಾಗಿತ್ತು. ಆದರೆ ಅವಳು ಬೆರಳಿಟ್ಟು ತೋರಿಸಿ ವಿವರಿಸಿದಾಗ ನನಗೆ ದೊಡ್ಡ ಆಘಾತವಾಯಿತು. ಈ ನೋಟರಿ ಸಹಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಮುಚ್ಚಲ್ಪಟ್ಟ ಕಂಪನಿಯದ್ದಾಗಿದೆ ಮತ್ತು ಇಲ್ಲಿ ಬರೆದಿರುವ ದಿನಾಂಕವು ನಮ್ಮ ದಾಖಲೆಗಳೊಂದಿಗೆ ಹೊಂದಿಕೆಯಾಗುವುದಿಲ್ಲ. ನಾನು ಕಾಗದಗಳನ್ನು ಸೂಕ್ಷ್ಮವಾಗಿ ನೋಡಿದೆ. ಅದರ ಮೇಲೆ ನನ್ನ ಗಂಡನ ಹೆಸರಿನ ಸಿಗ್ನೇಚರ್ ಇತ್ತು. ಆದರೆ ಅದು ಅವರ ಸಿಗ್ನೇಚರ್ ಅಲ್ಲ ಎಂದು ಸ್ಪಷ್ಟವಾಗಿತ್ತು. ಅದನ್ನು ನೋಡಿ ನನ್ನ ಕಣ್ಣುಗಳಲ್ಲಿ ನೀರು ತುಂಬಿದವು. ಅಂದರೆ ಇದೆಲ್ಲವೂ ಸುಳ್ಳ? ಆಗ ಸೋನಿಯಾ ಅವರು ಗಂಭೀರ ಸ್ವರದಲ್ಲಿ ಹೇಳಿದರು, ಹೌದು, ಸತ್ಯ ಹೇಳಬೇಕೆಂದರೆ ಈ ದಾಖಲೆಗಳು ನಕಲಿ. ನಿಮ್ಮ ಸೊಸೆ ಬ್ಯಾಂಕಿಗೆ ಮೋಸ ಮಾಡಲು ಬಂದಿದ್ದರು ಎಂದಾಗ ನಾನು ತಡವರಿಸುತ್ತಾ ಕೇಳಿದೆ, ಹಾಗಾದರೆ ಸತ್ಯ ಏನು? ಈ ಮನೆ ಯಾರ ಹೆಸರಲ್ಲಿದೆ ಎಂದಾಗ ಸೋನಿಯಾ ಅವರು ಮತ್ತೊಂದು ಫೈಲ್ ತೆಗೆದರು. ಅದರಲ್ಲಿ ದಪ್ಪ ಕಾಗದಗಳು ಇದ್ದವು. ಹಳೆಯದಾದರೂ ಸ್ಪಷ್ಟವಾಗಿದ್ದವು. ವೀಣಾ ಅವರೇ, ನಮ್ಮ ದಾಖಲೆಗಳ ಪ್ರಕಾರ ಈ ಮನೆ ಸಾವಿರದ ಒಂಬೈನೂರ ಎಂಬತ್ತೈದರಿಂದ ನಿಮ್ಮ ಹೆಸರಿನಲ್ಲಿದೆ. ನಿಮ್ಮ ಪತಿ ಬಹಳ ಹಿಂದೆಯೇ ನಿಮ್ಮನ್ನು ಈ ಮನೆಯ ಮಾಲೀಕರು ಎಂದು ಮಾಡಿದ್ದರು ಎಂದು ಅವರು ಹೇಳಿದ್ದನ್ನು ಕೇಳಿದಾಗ ನನ್ನ ಉಸಿರು ಕಟ್ಟಿದಂತಾಯಿತು. ಏನು, ನನ್ನ ಹೆಸರಿನಲ್ಲ? ಹೌದು, ನಲವತ್ತು ವರ್ಷಗಳ ಹಿಂದೆ ನಿಮ್ಮ ಪತಿ ನಿಮಗೆ ಸುರಕ್ಷತೆ ನೀಡಲು ಈ ಕ್ರಮವನ್ನು ತೆಗೆದುಕೊಂಡಿದ್ದರು. ಅವರಿಗೆ ಏನಾದರೂ ಆದರೆ ನಿಮಗೆ ಯಾವುದೇ ತೊಂದರೆ ಆಗಬಾರದು ಎಂದು. ಅದನ್ನು ಕೇಳಿ ನನ್ನ ಕಿವಿಗಳನ್ನು ನಾನೇ ನಂಬಲಾಗಲಿಲ್ಲ. ನನ್ನ ಗಂಡ ನನಗೆ ಹೇಳದೆ ಇದೆಲ್ಲವನ್ನು ಮಾಡಿದ್ದಾರೆ. ಇಷ್ಟು ವರ್ಷಗಳ ಕಾಲ ನಾನು ಎಲ್ಲ ಅವರ ಹೆಸರಿನಲ್ಲಿದೆ ಎಂದು ತಿಳಿದುಕೊಂಡಿದ್ದೆ ಮತ್ತು ಈಗ ಗೊತ್ತಾಯಿತು ಮನೆ ನನ್ನ ಹೆಸರಿನಲ್ಲಿದೆ ಎಂದು. ಆಗ ಸೋನಿಯಾ ಅವರು ನಿಧಾನವಾಗಿ ಹೇಳಿದರು, ವೀಣಾ ಅವರೇ, ನಿಜವಾದ ಸತ್ಯ ಇದೆ. ಈ ಮನೆ ನಿಮ್ಮದು. ಇದರ ಮೇಲೆ ಬೇರೆ ಯಾರೇ ಹಕ್ಕು ಸಾಧಿಸಲು ಸಾಧ್ಯವಿಲ್ಲ ಎಂದರು. ಆಗ ನಾನು ಆ ದಾಖಲೆಗಳನ್ನು ಮುಟ್ಟಿ ನೋಡಿದೆ. ಅದರ ಮೇಲೆ ನನ್ನ ಹಳೆಯ ಕೈ ಬರಹವಿತ್ತು. ವಾಣಿ ಪಾರ್ಥ, ಸಾವಿರದ ಒಂಬೈನೂರ ಎಂಬತ್ತೈದು. ನನ್ನ ಕೈಗಳು ಅದನ್ನು ನೋಡಿ ನಡುಗುತ್ತಿದ್ದವು. ನನ್ನದೇ ಕೈಬರಹ ನನಗೆ ಅಪರಿಚಿತವಾಗಿ ತೋರುತ್ತಿತ್ತು. ಆ ಕ್ಷಣದಲ್ಲಿ ನನಗೆ ನನ್ನ ಇರುವಿಕೆಯೇ ಮರೆತು ಹೋದಂತಾಗಿತ್ತು ಮತ್ತು ಆ ಸಮಯದಲ್ಲಿ ಯಾರೋ ನನ್ನನ್ನು ಭದ್ರವಾಗಿ ಹಿಡಿದುಕೊಂಡಂತೆ ಅನಿಸಿತು. ಗೌರಿಯ ಆ ನಗು ಈಗ ನನಗೆ ನೆನಪಾಯಿತು. ಅವಳು ನಿಮ್ಮ ಮನೆಯಾಗಿತ್ತು, ಆದರೆ ಈಗ ಅಲ್ಲ ಎಂದು ಹೇಳಿದ್ದಳು. ಈಗ ಸತ್ಯ ಏನೆಂದು ಅರ್ಥವಾಯಿತು. ಪಾರ್ಥ ಅವರು ನನಗೆ ಏಕೆ ಈ ವಿಷಯವನ್ನು ಹೇಳಲಿಲ್ಲ? ಬಹುಶಃ ನಾನು ಅನಗತ್ಯವಾಗಿ ಚಿಂತಿಸಬಹುದು ಎಂದು ಅವರು ಯೋಚಿಸಿರಬಹುದು, ಅಥವಾ ನಾನು ಈ ವಿಷಯ ತಿಳಿದರೆ ಜನರು ನನ್ನ ಲಾಭ ಪಡೆಯಲು ಪ್ರಯತ್ನಿಸುತ್ತಾರೆ ಎಂದು ಅವರು ಯೋಚಿಸಿರಬಹುದು. ಆದರೆ ಅವರು ಒಂದು ವಿಷಯವನ್ನು ಖಂಡಿತ ಸಾಬೀತುಪಡಿಸಿದರು, ನಾನು ಒಬ್ಬಂಟಿಯಲ್ಲ ಎನ್ನುವುದನ್ನು.
ಅವರು ನಮಗೆ ಮೌನವಾಗಿ ಶಕ್ತಿ ತುಂಬಿದ್ದರು. ಸೋನಿಯಾ ಅವರು ನನ್ನ ಕಡೆ ನೋಡುತ್ತಾ ಹೇಳಿದರು, ವಾಣಿಯವರೇ, ಇದು ಸ್ಪಷ್ಟವಾಗಿ ಕಾಣಿಸುತ್ತದೆ. ಒಂದು ವೇಳೆ ನಿಮ್ಮ ಸೊಸೆ ಮೋಸ ಮಾಡಲು ಪ್ರಯತ್ನಿಸಿದರೆ ನೇರವಾಗಿ ನೀವು ಪೊಲೀಸ್ ಕಂಪ್ಲೇಂಟ್ ಕೊಡಿ. ಇದು ವಯಸ್ಸಾದವರ ಶೋಷಣೆಯ ಅಡಿಯಲ್ಲಿ ಬರುತ್ತದೆ ಎಂದರು. ಆಗ ನನ್ನ ಹೃದಯದಲ್ಲಿ ಬೆಂಕಿ ಹತ್ತಿದಂತಾಯಿತು. ಗೌರಿ, ನಾನು ಸುಮ್ಮನಿರುತ್ತೇನೆ ಎಂದು ನೀನು ಯೋಚಿಸಿದೆಯಾ? ನಾನು ನಡುಗುವ ಸ್ವರದಲ್ಲಿ ಹೇಳಿಕೊಂಡೆ. ಸೋನಿಯಾ ಅವರೇ, ನೀವು ಹೇಳುತ್ತಿದ್ದೀರಿ ಮನೆ ನನ್ನದು ಎಂದು. ಆದರೆ ನಾಳೆ ಒಂದು ವೇಳೆ ನನ್ನ ಮಗ ಮತ್ತು ಸೊಸೆ ಇಬ್ಬರೂ ಕೇಳಿದರೆ ಆಗ ಏನು ಮಾಡಬೇಕು? ಆಗ ಸೋನಿಯಾ ಅವರು ನನ್ನ ಕಣ್ಣುಗಳನ್ನು ನೋಡುತ್ತಾ ಹೇಳಿದರು, ಆಗ ನಿಮ್ಮ ಬಳಿ ಸಾಕ್ಷಿ ಇರುತ್ತದೆ, ಒರಿಜಿನಲ್ ಕಾಗದ ಪತ್ರಗಳಿವೆ ಮತ್ತು ಇದರಿಂದ ನಿಮಗೆ ಹೆಚ್ಚು ಧೈರ್ಯವೂ ಇರುತ್ತದೆ ಎಂದಾಗ ನಾನು ನಿಟ್ಟುಸಿರು ಬಿಟ್ಟೆ. ನಾನು ಬ್ಯಾಂಕ್ನಿಂದ ಸೋನಿಯಾ ಅವರಿಗೆ thanks ಹೇಳಿ ಹೊರಬಂದಾಗ ಮತ್ತೆ ಮಳೆ ಶುರುವಾಗಿತ್ತು. ಆಕಾಶವು ಸಂಪೂರ್ಣವಾಗಿ ಕಪ್ಪಾಗಿತ್ತು ಮತ್ತು ಗಾಳಿಯಲ್ಲಿ ವಿಚಿತ್ರವಾದ ಉಸಿರು ಕಟ್ಟುವಿಕೆ ಇತ್ತು. ಕೈಯಲ್ಲಿ ನನ್ನ ಹೆಸರಿನಲ್ಲಿ ಸತ್ಯವನ್ನು ದಾಖಲಿಸಿದ ಆ ಫೈಲ್ ಇತ್ತು. ಅದನ್ನು ನನ್ನ ಗಂಡ ನನಗೆ ಹೇಳದೆ ಮೂವತ್ತು ವರ್ಷಗಳಿಗೂ ಹೆಚ್ಚು ಕಾಲದ ಹಿಂದೆ ಬರೆದಿದ್ದ ಅದೇ ಸತ್ಯ ಇತ್ತು. ಕಾರಿನ ಸೀಟಿನ ಮೇಲೆ ಕೂರುತ್ತಿದ್ದಂತೆ ನನ್ನ ಕಣ್ಣುಗಳಿಂದ ಕಣ್ಣೀರು ಹರಿಯಲು ಪ್ರಾರಂಭಿಸಿತು. ಆದರೆ ಆ ಕಣ್ಣೀರು ದುರ್ಬಲತೆಯದ್ದಾಗಿರಲಿಲ್ಲ. ಅವುಗಳಲ್ಲಿ ಕೋಪ ಮತ್ತು ಶಕ್ತಿ ಎರಡೂ ಇದ್ದವು. ನಾನು ಮನೆಗೆ ಬಂದು ತಲುಪಿದಾಗ ಬಾಗಿಲು ಅರ್ಧ ತೆಗೆದಿರುವುದನ್ನು ನೋಡಿದೆ. ನನ್ನ ಹೃದಯ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಬಹುಶಃ ಅವರಿಬ್ಬರು ಮನೆಗೆ ಬಂದಿರಬಹುದು ಎಂದು ಒಳಗೆ ಹೋದಾಗ ಹಾಲಲ್ಲಿ ಗೌರಿಯ ಶಬ್ದ ಕೇಳಿಸುತ್ತಿತ್ತು. ನಾನು ಹೇಳಿದ್ದೇನೆ, ಅವರೊಂದಿಗೆ ನೇರವಾಗಿ ಮಾತನಾಡಬೇಕು, ಇಂದು ನಿರ್ಧಾರ ಮಾಡದಿದ್ದರೆ ಎಲ್ಲವೂ ಕಷ್ಟವಾಗಿ ಬಿಡುತ್ತದೆ ಎನ್ನುತ್ತಿದ್ದಳು. ಸಂತೋಷ್ ಅವಳ ಎದುರುಗಡೆ ನಿಂತಿದ್ದ. ಒದ್ದೆಯಾದ ಮುಖ, ದಣಿದಿದ್ದ ಕಣ್ಣುಗಳು ಕೆಳಗೆ ನೋಡುತ್ತಿದ್ದವು. ನಾನು ಬಾಗಿಲು ಮುಚ್ಚಿ ರೂಮಿಗೆ ಹೋದೆ. ಅವರಿಬ್ಬರು ನನ್ನನ್ನು ನೋಡಿ ಆಶ್ಚರ್ಯಗೊಂಡರು. ಗೌರಿಯ ತುಟಿಗಳ ಮೇಲೆ ಅದೇ ನಕಲಿ ನಗು ಇತ್ತು. ಆದರೆ ಅವಳ ಕಣ್ಣುಗಳಲ್ಲಿ ಆತಂಕ ಸ್ಪಷ್ಟವಾಗಿತ್ತು. ಅವಳು ನಗುತ್ತಾ, ಓ ಅತ್ತೆ, ನೀವು ಬಂದ್ರಾ? ಬ್ಯಾಂಕ್ ಕೆಲಸ ಹೇಗಿತ್ತು? ನೀವೀಗ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳಿ ಮತ್ತು ಈ ಮನೆಯನ್ನ ನಮಗಾಗಿ ನೀವು ಬಿಟ್ಟುಕೊಡಬೇಕು. ಅವರು ನಿಮಗೆ ಎಲ್ಲವನ್ನು ನಿಧಾನವಾಗಿ ಅರ್ಥ ಮಾಡಿಸಿರುತ್ತಾರೆ ಎಂದಾಗ ನಾನು ತಂದಿದ್ದ ಫೈಲನ್ನು ಟೇಬಲ್ ಮೇಲೆ ಇಟ್ಟು ಅವಳ ಕಡೆ ಕಣ್ಣು ಮಿಟುಕಿಸದೆ ನೋಡಿದೆ. ಬ್ಯಾಂಕ್ನವರು ನನಗೆ ಬಹಳಷ್ಟು ಹೇಳಿದ್ದಾರೆ ಗೌರಿ. ಈ ಮನೆ ಯಾರದೆಂದು ನಿನಗೆ ಗೊತ್ತೇ? ನನ್ನ ಧ್ವನಿಯಲ್ಲಿ ಸ್ಥಿರತೆ ಇತ್ತು. ಅದು ನನಗೂ ಸಹ ಗೊತ್ತಿರಲಿಲ್ಲ. ಆಗ ಸಂತೋಷ ನಿಧಾನವಾದ ಧ್ವನಿಯಲ್ಲಿ ಹೇಳಿದ, ಏನು ಹೇಳುತ್ತಿದ್ದೀಯಮ್ಮ? ಅಪ್ಪನ ಹೆಸರಿನಲ್ಲಿಯೇ ಇದೆ ಅಲ್ವಾ? ನಾನು ಫೈಲ್ ತೆಗೆದು ಅಸಲಿ ದಾಖಲೆಗಳನ್ನು ಟೇಬಲ್ ಮೇಲೆ ಇಟ್ಟೆ. ಹಳೆಯ ಹಳದಿ ಬಣ್ಣಕ್ಕೆ ತಿರುಗಿದ ಕಾಗದಗಳು, ಅದರ ಮೇಲೆ ನನ್ನದೇ ಕೈಬರಹವಿತ್ತು. ಈ ಮನೆ ಸಾವಿರದ ಒಂಬೈನೂರ ಎಂಬತ್ತೈದರಿಂದ ನನ್ನ ಹೆಸರಿನಲ್ಲಿದೆ. ನಿಮ್ಮ ತಂದೆ ಇದನ್ನು ಅಷ್ಟು ವರ್ಷಗಳ ಹಿಂದೆಯೇ ನಿರ್ಧರಿಸಿದ್ದರು. ನೀವು ಸೃಷ್ಟಿಸಿದ ದಾಖಲೆಗಳೆಲ್ಲವೂ ಸುಳ್ಳು ಎನ್ನುವುದು ನನಗೆ ಗೊತ್ತಾಗಿದೆ ಎಂದಾಗ ಗೌರಿಯ ಮುಖ ತಕ್ಷಣ ಕಿವುಚಿದಂತಾಯಿತು. ಆಗ ಅವಳು ತಕ್ಷಣ ಆ ದಾಖಲೆಗಳನ್ನು ಎತ್ತಿ ನೋಡಲು ಪ್ರಯತ್ನಿಸಿದಳು. ಆದರೆ ನನ್ನ ಕೈಗಳು ಅವುಗಳನ್ನು ಮತ್ತಷ್ಟು ಭದ್ರವಾಗಿ ಒತ್ತಿದವು. ಈ ಕಾಗದಗಳನ್ನು ನೀನು ಮುಟ್ಟಬೇಡ, ಇವುಗಳ ಸತ್ಯವು ನಿಮ್ಮ ಸುಳ್ಳಿಗಿಂತ ಹೆಚ್ಚು ಭಾರವಾಗಿದೆ ಎಂದಾಗ ಮಗ ಸ್ತಬ್ಧನಾಗಿ ನಿಂತಿದ್ದ. ಅವನ ಕಣ್ಣುಗಳಲ್ಲಿ ಗೊಂದಲ ಮತ್ತು ಅಪರಾಧಿ ಭಾವ ಸ್ಪಷ್ಟವಾಗಿತ್ತು. ಆದರೆ ಅಪ್ಪ ಎಂದಿಗೂ ಹೇಳಲಿಲ್ಲ. ಅವರು ಯಾವಾಗಲೂ ಮನೆ ಅವರ ನಂತರ ನನ್ನ ಪಾಲಿಗೆ ಬರುತ್ತದೆ ಎಂದು ಹೇಳುತ್ತಿದ್ದರು.
ಹೌದು, ಅವರು ಹೇಳಲಿಲ್ಲ. ಏಕೆಂದರೆ ಅವರಿಗೆ ಮುಂಚೆಯೇ ಗೊತ್ತಿತ್ತು. ಯಾರಾದರೂ ನನ್ನನ್ನು ದಾರಿ ತಪ್ಪಿಸುತ್ತಾರೆ ಎಂದು ಅವರು ನನಗೆ ಮೌನವಾಗಿ ಶಕ್ತಿ ತುಂಬಿದ್ದಾರೆ ಎಂದಾಗ ಗೌರಿ ಇದ್ದಕ್ಕಿದ್ದಂತೆ ಜೋರಾದ ಧ್ವನಿಯಲ್ಲಿ ಹೇಳಿದಳು, ಇದೆಲ್ಲ ಸುಳ್ಳು, ಈ ಕಾಗದಗಳೆಲ್ಲ ನಕಲಿ, ಅಸಲಿ ಪತ್ರ ನನ್ನ ಬಳಿ ಇದೆ ಎಂದು ಹೇಳುವಾಗ ಅವಳ ಧ್ವನಿ ನಡುಗುತ್ತಿತ್ತು. ಆದರೆ ಅವಳು ತನ್ನ ಸುಳ್ಳಿನ ಮೇಲೆ ನಿಲ್ಲಲು ಬಯಸಿದಳು. ನಾನು ಅವಳ ಕಣ್ಣುಗಳನ್ನು ನೇರವಾಗಿ ನೋಡಿದೆ ಮತ್ತು ಹೇಳಿದೆ, ಬ್ಯಾಂಕ್ ಅಧಿಕಾರಿಗಳು ನಿನ್ನೆ ನೀನು ತಂದ ದಾಖಲೆಗಳನ್ನು ಸೂಕ್ಷ್ಮವಾಗಿ ನೋಡಿದ್ದಾರೆ. ಅವರು ಅವು ನಕಲಿ ಎಂದು ಹೇಳಿದ್ದಾರೆ. ತಪ್ಪಾದ ಸಹಿ, ತಪ್ಪಾದ ದಿನಾಂಕಗಳು ಎಲ್ಲವೂ ನಕಲಿ. ನಾನು ಈಗ ಸುಮ್ಮನೆ ಕೂರುತ್ತೇನೆ ಎಂದು ನಿನಗೆ ಅನಿಸುತ್ತದೆಯೇ ಎಂದು ಕೇಳಿದಾಗ ರೂಮಿನಲ್ಲಿ ಮೌನ ಆವರಿಸಿತು. ಕೇವಲ ಹಳೆಯ ಕಾಲದ ಗಡಿಯಾರದ ಟಿಕ್ ಟಿಕ್ ಸದ್ದು ಮಾತ್ರ ಕೇಳಿಸುತ್ತಿತ್ತು. ಅದರ ಶಬ್ದ ನನಗೆ ಮತ್ತಷ್ಟು ಶಕ್ತಿ ನೀಡುತ್ತಿರುವಂತೆ ಅನಿಸಿತು. ಗೌರಿ ನಿಧಾನವಾಗಿ ಹಿಂದಕ್ಕೆ ಹೋಗಿ ಗಂಡನ ಕಡೆ ನೋಡಿದಳು. ಏನಾದರೂ ಹೇಳಿ, ಇವೆಲ್ಲ ಸುಳ್ಳು ಎಂದು ಅಂತ ಸಣ್ಣದಾಗಿ ಗಿಲ್ಲಿದಳು. ಅವನು ಅವಳ ಕಡೆ ನೋಡಿದ, ನಂತರ ನನ್ನ ಕಡೆ ತಿರುಗಿದ. ಅವನ ನಾಲಿಗೆ ನಡುಗುತ್ತಿತ್ತು, ಆದರೆ ಧ್ವನಿ ಮಾತ್ರ ಹೊರಬರಲಿಲ್ಲ. ಕೊನೆಗೂ ಅವನು ಮೆಲ್ಲ ಸ್ವರದಲ್ಲಿ ಹೇಳಿದ, ಅಮ್ಮ, ಇದು ಸತ್ಯವೇ? ಮನೆ ನಿಮ್ಮ ಹೆಸರಿನಲ್ಲಿದೆಯೇ ಎಂದು ಕೇಳಿದ. ನಾನು ಅವನ ಕಣ್ಣುಗಳನ್ನು ನೋಡುತ್ತಾ ಹೇಳಿದೆ, ಹೌದು ಮಗ, ಇದೇ ಸತ್ಯ. ಇನ್ನು ಇದನ್ನು ನಂಬುವುದು ಬಿಡುವುದು ನಿನಗೆ ಬಿಟ್ಟಿದ್ದು. ನೀನು ತಾಯಿಯ ಜೊತೆ ನಿಲ್ಲುತ್ತೀಯಾ ಅಥವಾ ನಿನ್ನ ಹೆಂಡತಿಯ ಸುಳ್ಳಿನ ಜೊತೆ ನಿಲ್ಲುತ್ತೀಯಾ? ಇಷ್ಟು ಹೇಳುತ್ತಿದ್ದಂತೆ ಹೊರಗೆ ಜೋರಾಗಿ ಮಿಂಚು ಹೊಳೆಯಿತು. ಕಿಟಕಿಯಿಂದ ಬಂದ ಬೆಳಕು ಗೋಡೆಯನ್ನು ಒಂದು ಕ್ಷಣ ಸಂಪೂರ್ಣವಾಗಿ ಬೆಳಗಿತು. ಗೌರಿಯ ದುಃಖದಿಂದ ವಿಶ್ವಾಸ ಮಾಯವಾಗಿತ್ತು. ನನ್ನೊಳಗೆ ಏನೋ ಒಂದು ರೀತಿಯ ಬದಲಾವಣೆಯಾಗಿತ್ತು. ನಾನು ಇನ್ನು ಮುಂದೆ ಸುಮ್ಮನೆ ನಿಮ್ಮ ನಿಂದನೆಯ ಮಾತುಗಳನ್ನು ಕೇಳಿ ತಲೆಬಾಗುವ ಮಹಿಳೆ ಆಗುವುದಿಲ್ಲ. ನಾನು ವಾಣಿ, ಈ ಮನೆಯ ಮಾಲೀಕಳು, ಈ ಕುಟುಂಬದ ಆಧಾರ ಸ್ತಂಭ ಮತ್ತು ಈಗ ನನ್ನ ಗೌರವದ ಕಾವಲುಗಾರ್ತಿ ನಾನು. ಆದರೆ ಇದು ಕೇವಲ ಪ್ರಾರಂಭ. ಅಸಲಿ ಚಂಡಮಾರುತ ಇನ್ನೂ ಬಾಕಿ ಇತ್ತು. ಇದ್ದಕ್ಕಿದ್ದಂತೆ ಬಾಗಿಲ ಬಡಿದ ಶಬ್ದ ಕೇಳಿಸಿತು. ಬಾಗಿಲಿನ ಬಡಿತ ಎಷ್ಟು ಜೋರಾಗಿತ್ತು ಎಂದರೆ ಇಡೀ ಮನೆಯಲ್ಲಿ ಪ್ರತಿಧ್ವನಿಸಿತು. ನಾನು ಬಾಗಿಲ ಕಡೆ ನೋಡಿದೆ ಮತ್ತು ದೀರ್ಘವಾದ ಉಸಿರು ತೆಗೆದುಕೊಂಡು, ಇದು ಸಾಮಾನ್ಯ ಶಬ್ದವಲ್ಲ ಎಂದು ನನ್ನ ಹೃದಯ ಹೇಳುತ್ತಿತ್ತು. ರೂಮಿನಲ್ಲಿ ಮೌನ ಆವರಿಸಿತು. ಗೌರಿಯ ಕಣ್ಣುಗಳಲ್ಲಿ ಭಯದ ಸಣ್ಣ ಸುಳಿವು ಕಾಣಿಸಿತು ಮತ್ತು ಮಗನ ಉಸಿರಾಟದ ವೇಗ ಹೆಚ್ಚಾಗಿತ್ತು. ನಾನು ನಿಧಾನವಾಗಿ ಹೆಜ್ಜೆ ಹಾಕಿ ಬಾಗಿಲು ತೆಗೆದೆ. ಹೊರಗಡೆ ಮಳೆಯಲ್ಲಿ ನೆಂದು ನಿಂತಿದ್ದ ಇಬ್ಬರು ಪೊಲೀಸ್ ಅಧಿಕಾರಿಗಳು ನಿಂತಿದ್ದರು. ಅವರೊಂದಿಗೆ ಒಬ್ಬ ಯುವಕ ಪೊಲೀಸ್ ಅಧಿಕಾರಿ ಇದ್ದ. ಅವರ ಕಣ್ಣುಗಳಲ್ಲಿ ಸಹಾನುಭೂತಿ ಇತ್ತು, ಆದರೆ ಮುಖದ ಮೇಲೆ ಕರ್ತವ್ಯದ ಭಾವ ಇತ್ತು. ಮಹಿಳಾ ಅಧಿಕಾರಿ ತಮ್ಮ ಪರಿಚಯ ಮಾಡಿದರು. ನಾನು ಡಿಟೆಕ್ಟಿವ್ ರೂಪಾ ಮನೋಹರ್ ಮತ್ತು ಇವರು ಕಾನ್ಸ್ಟೇಬಲ್ ದೀಪಕ್. ನಿಮ್ಮ ಮನೆಗೆ ಸಂಬಂಧಿಸಿದ ಕಾಗದ ಪತ್ರಗಳಲ್ಲಿ ನಕಲಿ ನಡೆದಿದೆ ಎಂದು ನಮಗೆ ಬ್ಯಾಂಕಿನಿಂದ ವರದಿ ಬಂದಿದೆ. ನಾವು ಒಳಗೆ ಬರಬಹುದೇ ಎಂದಾಗ ನಾನು ಬಾಗಿಲನ್ನು ಪೂರ್ತಿಯಾಗಿ ತೆಗೆದು ಒಳಗೆ ಬನ್ನಿ ಎಂದು ಕರೆದೆ. ಅವರಿಬ್ಬರು ಒಳಗೆ ಬಂದರು. ಒಳಗಡೆ ಬರುತ್ತಿದ್ದಂತೆ ಅವರ ಕಣ್ಣುಗಳು ಟೇಬಲ್ ಮೇಲೆ ಇದ್ದ ಫೈಲ್ನತ್ತ ಹೋದವು. ಆ ದಿನ ಕಾಲದ ಗಡಿಯಾರ ಟಿಕ್ ಟಿಕ್ ಸದ್ದು ಆ ಸಮಯದಲ್ಲಿ ಇನ್ನಷ್ಟು ಜೋರಾಗಿ ಕೇಳಿಸುತ್ತಿತ್ತು. ಡಿಟೆಕ್ಟಿವ್ ಅವರು ನನ್ನ ಕಡೆ ನೋಡಿದರು. ವಾಣಿಯವರೇ, ನಿನ್ನೆ ಬ್ಯಾಂಕ್ನಲ್ಲಿ ಏನಾಯಿತು ಎಂದು ನನಗೆ ಪೂರ್ತಿ ವಿಷಯ ಹೇಳಿ ಎಂದಾಗ ನಾನು ದೀರ್ಘ ಉಸಿರೆಳೆದು ಎಲ್ಲವನ್ನ ಸವಿಸ್ತಾರವಾಗಿ ಹೇಳಿದೆ.
ಗೌರಿ ಹೇಗೆ ಬ್ಯಾಂಕಿಗೆ ಹೋದಳು, ಹೇಗೆ ಸುಳ್ಳು ದಾಖಲೆಗಳನ್ನು ತೋರಿಸಿದಳು ಮತ್ತು ಬ್ಯಾಂಕ್ ಅಧಿಕಾರಿಗಳು ಅವಳ ಕುತಂತ್ರವನ್ನು ಹೇಗೆ ಕಂಡುಹಿಡಿದರು. ಆಗ ನನ್ನ ಧ್ವನಿಯಲ್ಲಿ ನಡುಕ ಇತ್ತು, ಮಾತುಗಳಲ್ಲಿ ಸತ್ಯದ ಶಕ್ತಿಯೂ ಇತ್ತು. ನಂತರ ದಾಖಲೆಗಳನ್ನೆಲ್ಲ ತೆಗೆದುಕೊಂಡು ಸೂಕ್ಷ್ಮವಾಗಿ ಗಮನಿಸಿದರು. ನಂತರ ಗೌರಿ ಆ ಕಡೆ ತಿರುಗಿದರು. ನೀವೇ ಅಲ್ವಾ ಗೌರಿ ಎಂದು ಕೇಳಿದಾಗ ಗೌರಿಯ ಮೈಯೆಲ್ಲ ಬೆವರುತ್ತಿತ್ತು. ನಿಧಾನವಾಗಿ ಹೌದು ಎಂದು ಹೇಳಿದಳು. ಹಾಗಾದರೆ ಈ ನಕಲಿ ದಾಖಲೆಗಳು ನಿಮಗೆ ಹೇಗೆ ಸಿಕ್ಕವು ಮತ್ತು ನೀವು ಅವುಗಳನ್ನು ಬ್ಯಾಂಕಿಗೆ ಏಕೆ ತೆಗೆದುಕೊಂಡು ಹೋದಿರಿ ಎಂದು ಕೇಳಿದಾಗ ಗೌರಿ ತಡವರಿಸುತ್ತಾ ಹೇಳಿದಳು, ಇಲ್ಲ ಇಲ್ಲ, ಇದೆಲ್ಲ ತಪ್ಪು ಕಲ್ಪನೆ. ಕಾಗದಗಳು ಅಸಲಿ ಎಂದು ನಾನು ಭಾವಿಸಿದ್ದೆ. ನಾನು ಕೇವಲ ಸಹಾಯ ಮಾಡಲು ಬಯಸಿದ್ದೆ ಎಂದು ತಡವರಿಸುತ್ತಾ ಹೇಳಿದಳು. ಆದರೆ ಡಿಟೆಕ್ಟಿವ್ ತೀಕ್ಷ್ಣವಾದ ನೋಟವು ಅವಳ ಸುಳ್ಳನ್ನು ಭೇದಿಸುತ್ತಿತ್ತು. ಸಹಾಯ ಮಾಡುವುದರ ಅರ್ಥ ವಂಚನೆ ಅಲ್ಲ ಮೇಡಮ್. ನಕಲಿ ಸಹಿ ಮತ್ತು ತಪ್ಪು ದಿನಾಂಕಗಳು ಸ್ಪಷ್ಟವಾಗಿ ಕಾಣುತ್ತಿವೆ. ಈ ಪ್ರಕರಣ ನೇರವಾಗಿ ನಕಲಿ ಮತ್ತು ವೃದ್ಧರ ಶೋಷಣೆಯ ಸಾಲಿಗೆ ಬರುತ್ತದೆ. ಆಗ ಗೌರಿ ಗಂಡ ಇದ್ದಕ್ಕಿದ್ದಂತೆ ಮಧ್ಯದಲ್ಲಿ ಮಾತನಾಡಿ, ಇಲ್ಲ ಮೇಡಮ್, ಕಾಗದಗಳು ನಕಲಿ ಎಂದು ನಮಗೆ ಗೊತ್ತಿರಲಿಲ್ಲ. ಗೌರಿ ಸರಿಯಾಗಿ ಹೇಳುತ್ತಿದ್ದಾಳೆ ಎಂದು ನನಗೆ ಅನಿಸುತ್ತಿದೆ. ನಾನು ಕೇವಲ ಅಮ್ಮ ಆರಾಮವಾಗಿರಲಿ ಎಂದು ಯೋಚಿಸಿದೆ ಎಂದು ಹೇಳುತ್ತಾ ಅವನ ಧ್ವನಿ ಒಡೆದು ಹೋಗಿತ್ತು. ಆಗ ನಾನು ಅವನ ಕಡೆ ನೋಡಿದೆ. ನನ್ನೊಳಗಿನ ತಾಯ್ತನ ಮತ್ತು ಗಾಯಗೊಂಡ ಹೃದಯ ಎರಡೂ ಒಟ್ಟಿಗೆ ಮಾತನಾಡಿದವು. ಮಗ, ಆರಾಮವಾಗಿರುವ ಅರ್ಥ ತಾಯಿಯನ್ನು ಮನೆಯಿಂದ ಹೊರಹಾಕುವುದು ಅಲ್ಲ. ನೀನು ನಿನ್ನ ತಾಯಿಯನ್ನೇ ಭಾರ ಎಂದು ತಿಳಿದುಕೊಂಡೆ. ರೂಮಲ್ಲಿ ಉಸಿರಾಡಲು ಕಷ್ಟವಾದಂತೆ ಉದ್ವೇಗದ ವಾತಾವರಣ ಈಗ ಉಂಟಾಗಿತ್ತು. ಡಿಟೆಕ್ಟಿವ್ ಮೇಡಮ್ ಪೇಪರ್ ಮೇಲೆ ಬರೆಯುತ್ತಾ ಹೇಳಿದರು, ನೋಡಿ, ನಾವು ವರದಿ ದಾಖಲಿಸಬೇಕು. ಬ್ಯಾಂಕ್ ಕಡೆಯಿಂದ ಈಗಾಗಲೇ ಮಾಹಿತಿ ಬಂದಿದೆ. ಗೌರಿ ಅವರೇ, ವಿಚಾರಣೆಗಾಗಿ ನೀವು ಸ್ಟೇಷನ್ಗೆ ನಮ್ಮೊಂದಿಗೆ ಬರಲೇಬೇಕು. ಆಗ ಗೌರಿಯ ಮುಖಭಾವ ಬದಲಾಯಿತು. ಅವಳು ತನ್ನ ಗಂಡನ ಕಡೆ ನೋಡಿದಳು. ಕಣ್ಣುಗಳಲ್ಲಿ ಬೇಡಿಕೆ ಇಟ್ಟು ಏನಾದರೂ ಹೇಳು, ಇದನ್ನು ನಿಲ್ಲಿಸು ಎಂದು ತನ್ನ ಗಂಡನಲ್ಲಿ ವಿನಂತಿಸಿಕೊಳ್ಳುವ ರೀತಿ ಅವಳ ಗಂಡನನ್ನು ನೋಡುತ್ತಿದ್ದಳು. ಆದರೆ ಅವಳ ಗಂಡ ನಡುಗಿ ಹೋದ. ಅವನ ಮುಖದ ಮೇಲೆ ಅಪರಾಧ ಭಾವ ಮತ್ತು ಪ್ರೀತಿ ಎರಡು ಒಟ್ಟಿಗೆ ಎದ್ದು ಕಾಣುತ್ತಿದ್ದವು. ಆದರೆ ಅವನ ಬಾಯಿಂದ ಯಾವುದೇ ಮಾತು ಹೊರಬರಲಿಲ್ಲ. ವರ್ಷಗಳಿಂದ ಅಡಗಿದ್ದ ನೋವು ಈಗ ಹೊರಹೋಗುತ್ತಿರುವಂತೆ ನಾನು ಆ ಕ್ಷಣದಲ್ಲಿ ಆಳವಾದ ಶಾಂತಿಯನ್ನು ಅನುಭವಿಸಿದೆ. ಮತ್ತು ನಾನು ಆಫೀಸರ್ ಕಡೆ ನೋಡುತ್ತಾ, ಮೇಡಮ್, ನಾನು ಸಂಪೂರ್ಣ ಸಹಕಾರ ನಿಮಗೆ ನೀಡುತ್ತೇನೆ. ನನ್ನ ಒಂದೇ ಒಂದು ಬೇಡಿಕೆ ಏನೆಂದರೆ ಇದಕ್ಕೆ ಏನು ಶಿಕ್ಷೆ ಆಗಬೇಕು ಅದೇ ಆಗಲಿ ಎಂದು ಹೇಳಿದೆ. ಆಗ ಡಿಟೆಕ್ಟಿವ್ ಮೇಡಮ್ ಸರಿ ಎಂದು ತಲೆಯಾಡಿಸಿದರು. ಕಾನ್ಸ್ಟೇಬಲ್ರವರು ಗೌರಿಯನ್ನು ಕರೆದಾಗ ಗೌರಿ ಅಳುವ ನಾಟಕ ಮಾಡುತ್ತಾ, ನೀವೆಲ್ಲರೂ ಈ ಮಹಿಳೆಯಿಂದ ಮೋಸ ಹೋಗಿದ್ದೀರಿ. ನಾನು ಕೇವಲ ನಾನು ಆದರೆ ಅವಳ ಧ್ವನಿ ಬಾಗಿಲಿನ ಹೊರಗಿನ ಜೋರಾದ ಮಳೆಯಲ್ಲಿ ಕೇಳಿಸದಂತೆ ಅಡಗಿ ಹೋಯಿತು. ಪೊಲೀಸರು ಅವಳನ್ನು ಕರೆದುಕೊಂಡು ಹೊರಗೆ ಹೋಗುತ್ತಿದ್ದಂತೆ ನನ್ನ ಮಗ ಬಂದು ನನ್ನ ಕಾಲುಗಳನ್ನು ಹಿಡಿದುಕೊಂಡ. ಅವನ ಕಣ್ಣುಗಳಿಂದ ನೀರು ಹರಿಯುತ್ತಿತ್ತು. ಅಮ್ಮ, ದಯವಿಟ್ಟು ನನ್ನನ್ನು ಕ್ಷಮಿಸು. ನಾನು ನಿನ್ನನ್ನು ಅರ್ಥ ಮಾಡಿಕೊಳ್ಳಲಿಲ್ಲ.
ನಾನು ನಿಮ್ಮ ಮಗ, ಆದರೆ ನಾನು ನಿಮಗೆ ತುಂಬ ನೋವುಂಟು ಮಾಡಿದೆ. ದಯವಿಟ್ಟು ನನ್ನನ್ನು ಬಿಟ್ಟು ಹೋಗಬೇಡಿ ಎಂದು ಕೇಳಿಕೊಂಡನು. ನಾನು ಅವನ ತಲೆಯ ಮೇಲೆ ಕೈಯಿಟ್ಟೆ. ನನ್ನ ಹೃದಯ ಒಡೆದು ಹೋಗಿತ್ತು. ಆದರೆ ತಾಯಿಯ ಹೃದಯ ಇನ್ನೂ ಜೀವಂತವಾಗಿತ್ತು. ಮಗ, ನಾನು ನಿನ್ನನ್ನು ಬಿಡುವುದಿಲ್ಲ, ಆದರೆ ನೆನಪಿನಲ್ಲಿಟ್ಟುಕೋ, ಒಮ್ಮೆ ವಿಶ್ವಾಸ ಮುರಿದ ನಂತರ ಅದನ್ನು ಮತ್ತೆ ಒಂದುಗೂಡಿಸಲು ಬಹಳ ಸಮಯ ಬೇಕಾಗುತ್ತದೆ. ಮತ್ತು ಈ ಮನೆ ನನ್ನದು, ಇದನ್ನು ಯಾರೂ ನನ್ನಿಂದ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ನಂತರ ಪೊಲೀಸ್ ಕಾರ್ ಸ್ಟಾರ್ಟ್ ಮಾಡಿಕೊಂಡು ಹೊರಟು ಹೋದರು. ಮನೆಯಲ್ಲಿ ಕೇವಲ ಗಡಿಯಾರದ ಟಿಕ್ ಟಿಕ್ ಶಬ್ದ ಮತ್ತು ಮಗನ ಸಣ್ಣ ಅಳು ಮಾತ್ರ ಉಳಿದಿತ್ತು. ಆ ಕ್ಷಣದಲ್ಲಿ ನನ್ನ ಗಂಡ ಹತ್ತಿರ ನಿಂತು ಹೇಳುತ್ತಿರುವಂತೆ ಅನಿಸಿತು, ವಾಣಿ, ನೀನು ಒಬ್ಬಂಟಿಯಲ್ಲ, ನೀನು ಶಕ್ತಿಶಾಲಿ. ಆದರೆ ಇದು ಅಂತ್ಯವಲ್ಲ ಎಂದು ನನಗೆ ಗೊತ್ತಿತ್ತು. ಇದು ಕೇವಲ ಒಂದು ಪ್ರಾರಂಭವಾಗಿತ್ತು. ಗೌರಿ ಹೋಗಿದ್ದಳು, ಆದರೆ ಅವಳ ನೆರಳು ಇನ್ನೂ ನಮ್ಮ ಮನೆಯ ಮೇಲೆ ಸುಳಿದಾಡುತ್ತಿತ್ತು ಮತ್ತು ನಾನು ಮುಂದೆ ಇನ್ನಷ್ಟು ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾಗಿತ್ತು. ಮನೆಯಿಂದ ಪೊಲೀಸರು ಹೋದ ತಕ್ಷಣ ಒಂದು ವಿಚಿತ್ರ ಮೌನ ಮನೆಯನ್ನು ಆವರಿಸಿತು. ಬಾಗಿಲು ಮುಚ್ಚಲಾಗಿತ್ತು ಮತ್ತು ಹೊರಗೆ ಮಳೆ ನಿಧಾನವಾಗಿ ನಿಲ್ಲುತ್ತಿತ್ತು. ಈ ಮನೆಯಲ್ಲಿ ಈಗ ಗೌರಿಯ ಕಿರುಚಾಟ ಮತ್ತು ನೆಪಗಳು ಅವಳೊಂದಿಗೆ ಹೊರಹೋಗಿದ್ದವು. ಆದರೆ ಅವಳು ಆಡಿದ ಪ್ರತಿ ಮಾತು ಇಂದು ಮನೆಯ ಗೋಡೆಯಲ್ಲಿ ಪ್ರತಿಧ್ವನಿಸುವಂತಿತ್ತು. ನೀನು ಒಬ್ಬಂಟಿಯಾಗಿ ಸಾಯುವೆ, ನಿನಗಾಗಿ ಯಾರೂ ಇರುವುದಿಲ್ಲ ಎನ್ನುವ ಹಾಗೆ. ನಾನು ಚೇರಿನ ಮೇಲೆ ಕುಳಿತಿದ್ದೆ. ಫೈಲ್ಗಳಲ್ಲಿ ನನ್ನ ಹೆಸರು ಸ್ಪಷ್ಟವಾಗಿ ಬರೆಯಲಾಗಿತ್ತು. ವೀಣಾ ಪಾರ್ಥ, ಅದೇ ಹೆಸರು. ಅದನ್ನು ನಾನು ಎಂದಿಗೂ ಹೆಚ್ಚು ಮುಖ್ಯವೆಂದು ಭಾವಿಸಿರಲಿಲ್ಲ. ನಾನು ಯಾವಾಗಲೂ ಯಾರದೋ ಮಗಳು, ಯಾರದ್ದೋ ಹೆಂಡತಿ, ಯಾರದ್ದೋ ತಾಯಿಯಾಗಿ ಬದುಕುತ್ತಿದ್ದೆ. ಆದರೆ ಇಂದು ನಾನು ಒಬ್ಬಳು ವ್ಯಕ್ತಿ ಎಂದು ಅರಿವಾಗುತ್ತಿತ್ತು. ಮಗ ತಲೆ ತಗ್ಗಿಸಿ ಸುಮ್ಮನೆ ನೆಲದ ಮೇಲೆ ಕುಳಿತಿದ್ದ ಮತ್ತು ಮುಖದ ಮೇಲೆ ಅಪರಾಧ ಭಾವದ ನೆರಳು ಇತ್ತು. ಅವನ ಕಣ್ಣೀರು ನನ್ನ ಹೃದಯವನ್ನು ಸೀಳುತ್ತಿತ್ತು. ಅವನು ಸಂಪೂರ್ಣವಾಗಿ ದೋಷಿ ಅಲ್ಲ ಎಂದು ನನಗೆ ಗೊತ್ತಿತ್ತು. ಆದರೆ ಅವನು ಕಣ್ಣು ಮುಚ್ಚಿ ತನ್ನ ಹೆಂಡತಿಯನ್ನ ನಂಬಿದ ಮತ್ತು ತಾಯಿಯನ್ನು ಭಾರ ಎಂದು ತಿಳಿದುಕೊಂಡ. ಈ ವಿಷಯ ಅವನ ಹೃದಯಕ್ಕೆ ಆಳವಾದ ಪೆಟ್ಟು ನೀಡಿತು. ನಾನು ನಿಧಾನವಾಗಿ ಹೇಳಿದೆ, ನೋಡು ಮಗ ಎಂದಾಗ ಅವನು ತಕ್ಷಣ ತಲೆ ಎತ್ತಿದ. ಅವನ ಕಣ್ಣುಗಳು ಕೆಂಪಾಗಿದ್ದವು. ಅಮ್ಮ, ನಾನು ತಪ್ಪಿತಸ್ಥ, ನನ್ನ ಕ್ಷಮಿಸಿ. ನಾನು ನಿಮ್ಮೊಂದಿಗೆ ಇದೆಲ್ಲವನ್ನು ಮಾಡಲು ಪ್ರಯತ್ನಿಸಿದೆ ಎಂದು ಯೋಚಿಸಲು ಸಾಧ್ಯವಿಲ್ಲ. ನಾನು ಗೌರಿಯ ಸುಳ್ಳಿನಲ್ಲಿ ಸಿಲುಕಿದೆ, ಆದರೆ ನಾನು ನಿಮ್ಮನ್ನು ಎಂದಿಗೂ ಬಿಟ್ಟು ಹೋಗಲು ಬಯಸಲಿಲ್ಲ. ನಾನು ಅವನ ಮುಖವನ್ನು ಗಮನವಿಟ್ಟು ನೋಡಿದೆ. ಅದೇ ಸಮಯದಲ್ಲಿ ನನಗೆ ಕೆಲವೊಮ್ಮೆ ನನ್ನ ಗಂಡ ಪಾರ್ಥ ಅವರ ಪ್ರತಿರೂಪ ಕಾಣುತ್ತಿತ್ತು. ಅದೇ ಕಣ್ಣುಗಳು. ಅವನು ಚಿಕ್ಕವನಿದ್ದಾಗ ಅಮ್ಮ ಎಂದು ನನ್ನನ್ನು ಕರೆದು ಅಪ್ಪಿಕೊಂಡಾಗ ನನ್ನ ಮುಂದೆ ಆ ಕಣ್ಣುಗಳು ಹೊಳೆಯುತ್ತಿದ್ದವು. ಆದರೆ ಈಗ ಅವುಗಳಲ್ಲಿ ಆಯಾಸ, ಪಶ್ಚಾತ್ತಾಪ ಮತ್ತು ನಾಚಿಕೆ ಇತ್ತು. ನಾನು ಸಮಾಧಾನ ಮಾಡಿಕೊಂಡು ಹೇಳಿದೆ, ನೋಡು ಮಗ, ತಾಯಿ ಮತ್ತು ಮಗನ ಸಂಬಂಧ ಕೇವಲ ರಕ್ತ ಸಂಬಂಧವಾಗಿರುವುದಿಲ್ಲ, ಅದು ವಿಶ್ವಾಸದ್ದೂ ಆಗಿರುತ್ತದೆ. ನೀನು ವಿಶ್ವಾಸವನ್ನು ಮುರಿದಿದ್ದೀಯಾ ಎಂದು ಹೇಳುತ್ತಿದ್ದಾಗ ಅವನ ಕಣ್ಣುಗಳಿಂದ ನೀರು ಜಿನುಗುತ್ತಲೇ ಇತ್ತು. ಅಮ್ಮ, ನಾನು ಮತ್ತೆ ಸಂಪಾದಿಸುತ್ತೇನೆ. ಅಮ್ಮ, ನಾನು ನಿಮಗೆ ಭರವಸೆ ನೀಡುತ್ತೇನೆ, ನಾನು ಖಂಡಿತ ಬದಲಾಗುತ್ತೇನೆ ಎಂದು ಹೇಳಿದ.
ಆ ಕ್ಷಣದಲ್ಲಿ ನನ್ನ ಹೃದಯದಲ್ಲಿ ಒಂದು ಹೋರಾಟ ನಡೆಯಿತು. ಒಂದು ಕಡೆ ತಾಯಿಯ ಹೃದಯ ಅವನನ್ನು ಅಪ್ಪಿಕೊಂಡು ಕ್ಷಮಿಸಲು ಬಯಸುತ್ತಿತ್ತು. ಇನ್ನೊಂದು ಕಡೆ ಆತ್ಮಗೌರವ ನನ್ನನ್ನು ಬೇಡ ಎಂದು ತಡೆಯುತ್ತಿತ್ತು. ನನ್ನ ಗಂಡನ ಧ್ವನಿ ಕಿವಿಯಲ್ಲಿ ಪಿಸುಗುಟ್ಟಿದಂತೆ ಅನಿಸಿತು. ವಾಣಿ, ನೀನು ಶಕ್ತಿಶಾಲಿ, ನಿನ್ನ ಶಕ್ತಿಯನ್ನು ಕಡಿಮೆ ಎಂದು ಅಂದಾಜು ಮಾಡಬೇಡ ಎನ್ನುವಂತೆ. ಆಗ ನಾನು ಎದ್ದು ಮನೆಯ ಹಾಲಿನಲ್ಲಿ ಇಟ್ಟಿದ್ದ ಹಳೆಯ ಚೇರ್ ಕಡೆಗೆ ನಡೆದೆ. ಅದು ನನ್ನ ಗಂಡನ ವರ್ಷಗಳ ಕಾಲ ಕುಳಿತು ಕಾಗದ ಪತ್ರಗಳನ್ನು ನೋಡುತ್ತಿದ್ದ ಅದೇ ಕುರ್ಚಿಯಾಗಿತ್ತು. ಅವರು ನನ್ನನ್ನು ಎಂದಿಗೂ ಕುಳಿತುಕೊಳ್ಳಲು ಅದರಲ್ಲಿ ಬಿಡುತ್ತಿರಲಿಲ್ಲ. ಯಾವಾಗಲೂ ಹೇಳುತ್ತಿದ್ದರು, ಇದೆಲ್ಲ ನಾನು ನೋಡಿಕೊಳ್ಳುತ್ತೇನೆ, ನೀನು ಮನೆಯ ಬಗ್ಗೆ ನೋಡಿಕೋ ಎಂದು. ಮೊದಲ ಬಾರಿಗೆ ನಾನು ಅದರ ಕಬೋರ್ಡ್ ಓಪನ್ ಮಾಡಿದೆ. ಅದರಲ್ಲಿ ಕೆಲವು ಬಿಲ್ ಮತ್ತು ರಶೀದಿಗಳಿದ್ದವು. ಆದರೆ ಎಲ್ಲಕ್ಕಿಂತ ಕೆಳಗೆ ಒಂದು ಸಣ್ಣ ಮುಚ್ಚಿದ ಡ್ರಾಯರ್ ಇತ್ತು. ಅದಕ್ಕೆ ಒಂದು ಬೀಗ ಹಾಕಲಾಗಿತ್ತು. ನಾನು ಸುತ್ತಲೂ ನೋಡಿದೆ ಮತ್ತು ಇದ್ದಕ್ಕಿದ್ದಂತೆ ನನ್ನ ಗಂಡನ ಒಂದು ಹಳೆಯ ಫೋಟೋ ತೆಗೆದೆ. ಅದರ ಹಿಂದಿನಿಂದ ಒಂದು ಟಣ್ಣೆನ್ನುವ ಶಬ್ದ ಕೇಳಿಸಿತು. ಫೋಟೋದ ಹಿಂದೆ ಒಂದು ಸಣ್ಣ ಕೀ ಅಂಟಿಕೊಂಡಿತ್ತು. ನನ್ನ ಕೈಗಳು ಅದನ್ನು ಎತ್ತಿಕೊಳ್ಳುವಾಗ ನಡುಗುತ್ತಿದ್ದವು. ಆ ಕೀಯನ್ನು ಬೀಗಕ್ಕೆ ಹಾಕಿ ನಿಧಾನವಾಗಿ ತಿರುಗಿಸಿದೆ. ಡ್ರಾಯರ್ ಓಪನ್ ಆಗುತ್ತಿದ್ದಂತೆ ಒಂದು ಹಳೆಯ ಲಕೋಟೆ ಎದುರಿಗೆ ಕಂಡಿತು. ಅದ ಅದರ ಮೇಲೆ ನನ್ನ ಹೆಸರು ಬರೆದಿತ್ತು. ಮೊದಲ ಸಾಲು ನನ್ನ ಪ್ರೀತಿಯ ವಾಣಿಗಾಗಿ. ಮತ್ತು ನನ್ನ ಹೃದಯ ಜೋರಾಗಿ ಬಡಿಯಲು ಪ್ರಾರಂಭಿಸಿತು. ಕಣ್ಣುಗಳು ಮಂಜಾದವು. ನಾನು ಮೊದಲ ಪುಟವನ್ನು ತೆಗೆದು ಓದಲು ಶುರು ಮಾಡಿದೆ. ನನ್ನ ಪ್ರೀತಿಯ ವಾಣಿ, ನೀನು ಈ ಪತ್ರವನ್ನು ಓದುತ್ತಿದ್ದರೆ ಅದರ ಅರ್ಥ ನಾನು ಇನ್ನೂ ನಿನ್ನ ಬಳಿ ಇಲ್ಲ ಮತ್ತು ನಾನು ಇಷ್ಟು ವರ್ಷಗಳ ಕಾಲ ಮರೆಮಾಚಿದ್ದ ಸತ್ಯವನ್ನು ನೀನು ತಿಳಿದುಕೊಂಡಿದ್ದೀಯಾ ಅಂತ. ನಮ್ಮ ಮನೆ ನಿನ್ನ ಹೆಸರಿನಲ್ಲಿದೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ನಮ್ಮ ಮಗ ಹುಟ್ಟಿದಾಗಲೇ ನಾನು ಎಲ್ಲವನ್ನೂ ಬದಲಾಯಿಸಿದ್ದೆ. ನಾನು ಬಯಸಿದ್ದೆ, ಏನೇ ಆಗಲಿ ನೀನು ಎಂದಿಗೂ ಯಾರ ಮುಂದೆಯೂ ತಲೆ ಬಾಗಬಾರದು. ನಿನಗೆ ಯಾವಾಗಲೂ ಒಂದು ಸೂರು ಇರಬೇಕು. ನಾನು ನಿನಗೆ ಇದನ್ನು ಎಂದಿಗೂ ಹೇಳಲಿಲ್ಲ, ಏಕೆಂದರೆ ಈ ಭಾರ ನಿನ್ನನ್ನು ತೊಂದರೆಗೆ ಸಿಲುಕಿಸಬಹುದು ಎಂದು ನನಗೆ ಭಯವಿತ್ತು ಮತ್ತು ಯಾರಾದರೂ ನಿನ್ನ ಲಾಭ ಪಡೆಯಬಹುದು ಎಂದು ನನಗೆ ಭಯವಿತ್ತು. ಆದರೆ ಈಗ ನಾನು ಇಲ್ಲದಿರುವಾಗ ನೀನು ಎಲ್ಲವನ್ನ ತಿಳಿದುಕೊಳ್ಳಬೇಕು. ನೀನು ದುರ್ಬಲಳು ಎಂದು ನೀನು ಭಾವಿಸುತ್ತಿದ್ದೀಯ, ಆದರೆ ವಾಣಿ, ನೀನು ಎಷ್ಟು ಶಕ್ತಿಶಾಲಿ ಎಂದು ನೀನು ಎಂದಿಗೂ ತಿಳಿದುಕೊಂಡಿಲ್ಲ. ನೀನು ನನ್ನ ಶಕ್ತಿಯಾಗಿದ್ದೀಯಾ. ಆ ಶಕ್ತಿಯನ್ನ ನೀನೇ ನೋಡು. ಒಂದು ವೇಳೆ ನಮ್ಮ ಮಗ ಸಂತೋಷ್ ಅಥವಾ ಬೇರೆ ಯಾರಾದರೂ ನಿನ್ನಿಂದ ಈ ಮನೆಯನ್ನು ಕಸಿದುಕೊಳ್ಳಲು ಪ್ರಯತ್ನಿಸಿದರೆ ಈ ಪತ್ರವನ್ನು ಓದು ಮತ್ತು ನೆನಪಿಸಿಕೊ. ನಾನು ಶಕ್ತಿಶಾಲಿ ಎಂದು ತಿಳಿದು ನನ್ನ ಗಂಡ ಈ ಜವಾಬ್ದಾರಿಯನ್ನು ನೀಡಿದ್ದರು. ಇಂತಿ ನಿನ್ನ ಪ್ರೀತಿಯ ಪಾರ್ಥ. ಅದನ್ನು ಓದುತ್ತಾ ನನ್ನ ಕಣ್ಣುಗಳಿಂದ ನೀರು ಹರಿಯಲು ಪ್ರಾರಂಭಿಸಿತು. ಆದರೆ ಈ ಕಣ್ಣೀರಿನಲ್ಲಿ ದುಃಖ ಕಡಿಮೆ ಮತ್ತು ಹೆಮ್ಮೆ ಹೆಚ್ಚಿತು. ನನ್ನ ಗಂಡ ನನಗೆ ಕೇವಲ ಒಂದು ಮನೆಯನ್ನು ನೀಡಿರಲಿಲ್ಲ. ಅವರು ನನಗೆ ತಮ್ಮ ವಿಶ್ವಾಸದ ದೊಡ್ಡ ಕೊಡುಗೆಯನ್ನು ನೀಡಿದ್ದರು. ನಾನು ಪತ್ರವನ್ನು ಎದೆಗೆ ಅಪ್ಪಿಕೊಂಡೆ. ಮಗ ಸಂತೋಷ್ ಪಕ್ಕದಲ್ಲಿ ನಿಂತು ಎಲ್ಲವನ್ನ ನೋಡುತ್ತಿದ್ದ. ಅವನ ಕಣ್ಣುಗಳಿಂದಲೂ ಸಹ ನೀರು ಸುರಿಯುತ್ತಿತ್ತು. ಅವನು ನಡುಗುತ್ತಾ ಹೇಳಿದ, ಅಮ್ಮ, ಅಪ್ಪನಿಗೆ ಇದೆಲ್ಲ ಆಗುತ್ತದೆ ಎಂದು ಮೊದಲೇ ಗೊತ್ತಿತ್ತು ಮತ್ತು ನಾನೇ ಅವರ ದೊಡ್ಡ ಆತಂಕವನ್ನು ನಿಜ ಮಾಡಿದೆ. ನಾನು ನಮ್ಮ ತಾಯಿಗೆ ಮೋಸ ಮಾಡಲು ಮುಂದುವರೆದಿದ್ದೆ. ನಾನು ತುಂಬ ಸಣ್ಣವನಾದೆ ಅಮ್ಮ. ನಾನು ಅವನ ಕಡೆ ನೋಡಿದೆ. ನನ್ನ ಹೃದಯದಲ್ಲಿ ನೋವಿತ್ತು, ಆದರೆ ಆ ನೋವಿನಲ್ಲಿ ಮಮತೆ ಇನ್ನೂ ಉಳಿದಿತ್ತು. ಮಗ, ನೀನು ನನಗೆ ಇನ್ನೂ ಚಿಕ್ಕ ಮಗು. ನಾನು ನಿನಗೆ ಜನ್ಮ ನೀಡಿದ್ದೇನೆ. ತಪ್ಪು ನಿನ್ನದು. ಆದರೆ ನೀನು ಸುಧಾರಿಸಿಕೊಳ್ಳಬೇಕೆಂದರೆ ದಾರಿ ಕೂಡ ನಿನ್ನ ಮುಂದೆಯೇ ಇದೆ. ಈ ಮನೆ ನನ್ನದು ಮತ್ತು ನಾನು ಜೀವಂತ ಇರುವವರೆಗೂ ಯಾರೂ ಇದನ್ನು ಮುಟ್ಟಲು ಸಾಧ್ಯವಿಲ್ಲ. ನೀನು ನಿಜವಾಗಿಯೂ ಬದಲಾಗಲು ಬಯಸಿದ್ದರೆ ನನ್ನೊಂದಿಗೆ ನಿಲ್ಲು, ಈ ಮನೆಯನ್ನು ರಕ್ಷಿಸು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ನಿನ್ನ ತಾಯಿಯನ್ನು ಗೌರವಿಸಲು ಕಲಿ. ಆಗ ಅವನು ತಲೆ ತಗ್ಗಿಸಿದ ಮತ್ತು ನಿಧಾನವಾಗಿ ಹೇಳಿದ, ನಾನು ಪ್ರಮಾಣ ಮಾಡುತ್ತೇನೆ ಅಮ್ಮ, ನಾನು ಎಲ್ಲವನ್ನ ಬದಲಾಯಿಸಿಕೊಳ್ಳುತ್ತೇನೆ ಎಂದು ಹೇಳಿದಾಗ ಆ ರಾತ್ರಿ ನಾನು ಬಹಳ ಸಮಯದ ನಂತರ ಶಾಂತಿಯಿಂದ ನಿದ್ರೆಗೆ ಜಾರಿದೆ. ರೂಮಿನಲ್ಲಿ ಕತ್ತಲು ಕವಿದಿತ್ತು, ಆದರೆ ಹೃದಯದಲ್ಲಿ ಬೆಳಕಿತ್ತು. ನನ್ನ ಗಂಡ ನನ್ನ ಪಕ್ಕದಲ್ಲಿ ಕುಳಿತು ನನ್ನ ಕೈ ಹಿಡಿದು ಹೇಳುತ್ತಿರುವಂತೆ ಅನಿಸಿತ್ತು, ವಾಣಿ, ನೀನು ಒಬ್ಬಂಟಿಯಲ್ಲ, ನೀನು ನನ್ನ ಶಕ್ತಿ ಎಂದು. ಬೆಳಗ್ಗೆ ಸೂರ್ಯ ಕಿಟಕಿಯಿಂದ ಒಳಗೆ ಬಂದಾಗ ಮನೆಯ ಪ್ರತಿ ಮೂಲೆಯು ಹೊಸದಾಗಿ ಕಾಣುತ್ತಿತ್ತು. ಅಡುಗೆ ಮನೆಯ ಗೋಡೆಗಳು, ಮೆಟ್ಟಿಲುಗಳು, ಇಡೀ ಮನೆ ಎಲ್ಲವೂ ತನ್ನ ಸ್ವಂತಿಕೆಯಿಂದ ಹೊಳೆಯುತ್ತಿದ್ದವು. ಆಗ ಮಗ ಬಂದು ನಿಧಾನವಾಗಿ ಹೇಳಿದ, ಅಮ್ಮ, ನಾನು ಇಂದಿನಿಂದ ಗಡಿಯಾರಕ್ಕೆ ಕೀ ಕೊಡಲು ಶುರು ಮಾಡುತ್ತೇನೆ. ಅಪ್ಪ ಮಾಡುತ್ತಿದ್ದರಲ್ಲ ಹಾಗೆಯೇ ಎಂದು ಹೇಳಿದ. ನಾನು ತಲೆಯಾಡಿಸಿದೆ. ಆ ಗಡಿಯಾರ ಈಗ ಕೇವಲ ಸಮಯವನ್ನು ಹೇಳುವುದಿಲ್ಲ, ಆದರೆ ಪ್ರತಿದಿನವೂ ನನಗೆ ನಾನು ಎಷ್ಟು ಶಕ್ತಿಶಾಲಿ ಎಂದು ನೆನಪಿಸುತ್ತದೆ. ಕೆಲವು ದಿನಗಳ ನಂತರ ನಾನು ವಕೀಲರನ್ನು ಭೇಟಿ ಮಾಡಿ ಎಲ್ಲ ದಾಖಲೆಗಳನ್ನು ಭದ್ರಪಡಿಸಿಕೊಂಡೆ. ಹೊಸ ಬೀಗಗಳನ್ನು ಹಾಕಿಸಿದೆ, ಸುರಕ್ಷತೆಯ ವ್ಯವಸ್ಥೆ ಮಾಡಿದೆ ಮತ್ತು ನಂತರ ಮೊದಲ ಬಾರಿಗೆ ಯೋಚಿಸಿದೆ, ಈಗ ಜೀವನ ಕೇವಲ ಉಳಿಸಲು ಅಲ್ಲ, ಬದುಕಲು ಇದೆ. ನಾನು ನೆರೆಯ ಮಹಿಳೆಯರೊಂದಿಗೆ ತೋಟಗಾರಿಕೆ ಗುಂಪಿಗೆ ಸೇರಿಕೊಂಡೆ ಮತ್ತು ಚಿತ್ರಕಲೆ ತರಗತಿಗೆ ಹೆಸರು ನೋಂದಾಯಿಸಿದೆ. ಸಂಜೆ ಅಂಗಳದಲ್ಲಿ ಕುಳಿತು ತುಳಸಿಗೆ ನೀರು ಹಾಕಿದಾಗ ಮನಸ್ಸಿನಲ್ಲಿ ಸುಖ ಶಾಂತಿ ಹರಿಯುತ್ತಿತ್ತು. ನನ್ನ ಗಂಡ ಅವರ ಮಾತುಗಳು ಕಿವಿಯಲ್ಲಿ ಯಾವಾಗಲೂ ಪ್ರತಿಧ್ವನಿಸುತ್ತಿದ್ದವು ಮತ್ತು ಅವೇ ಸತ್ಯವಾಗಿದ್ದವು. ನಾನು ಇನ್ನು ಮುಂದೆ ಯಾರದ್ದೋ ಮಗಳು, ಹೆಂಡತಿ ಅಥವಾ ತಾಯಿಯಾಗಿ ಬದುಕುವುದಿಲ್ಲ. ನನ್ನ ಸ್ವಂತ ಹೆಸರಿನಿಂದ ಬದುಕುತ್ತೇನೆ. ಅದು ವಾಣಿ ಪಾರ್ಥ, ಈ ಮನೆಯ ಮಾಲೀಕರು. ಮತ್ತು ಆ ಆತ್ಮಕ್ಕೆ ಈಗ ಯಾರದೇ ಭಯವಿರಲಿಲ್ಲ. ಗೌರಿ ಜೈಲಿಗೆ ಹೋದಳು. ಅವಳ ಮುಖವನ್ನು ಕೊನೆಯ ಬಾರಿ ನೋಡಿದಾಗ ಅವಳಲ್ಲಿ ಕೋಪ ಮತ್ತು ಸೋಲು ಎರಡೂ ಇದ್ದವು. ಆದರೆ ನನಗೆ ಅವಳು ಈಗ ಭೂತಕಾಲದ ಭಾಗವಾಗಿದ್ದಳು. ಮಗ ನಿಧಾನವಾಗಿ ತನ್ನ ಬುದ್ಧಿಯನ್ನು ಬದಲಾಯಿಸಲು ಶುರು ಮಾಡಿಕೊಂಡ. ಅವನು ನನಗಾಗಿ ಚಹಾ ಮಾಡಿದ, ಮನೆಯಲ್ಲಿ ಸ್ವಚ್ಛತೆಯಲ್ಲಿ ಸಹಾಯ ಮಾಡುತ್ತಿದ್ದ ಮತ್ತು ಎಲ್ಲಕ್ಕಿಂತ ದೊಡ್ಡ ವಿಷಯವೇನೆಂದರೆ ನನ್ನ ಕಣ್ಣುಗಳಲ್ಲಿ ಕಣ್ಣಿಟ್ಟು ಹೇಳಿದ, ಅಮ್ಮ, ನಾನು ಈಗ ನಿಮ್ಮನ್ನು ಭಾರ ಎಂದು ಭಾವಿಸಲಾರೆ, ನನ್ನ ಶಕ್ತಿ ನೀವು ಎಂದು ಭಾವಿಸುತ್ತೇನೆ ಎಂದು ಹೇಳಿದ. ಮೊದಲ ಬಾರಿ ಅವನ ಕಣ್ಣುಗಳಲ್ಲಿ ಸತ್ಯವನ್ನ ನೋಡಿದೆ ಮತ್ತು ಮೊದಲ ಬಾರಿಗೆ ಅನಿಸಿತು, ಬಹುಶಃ ನಾನು ಅವನನ್ನು ಮತ್ತೆ ನನ್ನ ಮಗ ಎಂದು ಕರೆಯಬಹುದು. ಆ ರಾತ್ರಿ ನಾನು ನನ್ನ ಗಂಡ ಅವರ ಹಳೆಯ ಶಾಲನ್ನು ಹೊತ್ತು ಕಿಟಕಿಯ ಬಳಿ ಕುಳಿತುಕೊಂಡೆ. ನನ್ನ ಗಂಡನ ಮಾತುಗಳನ್ನು ನೆನಪಿಸಿಕೊಂಡು ನಾನು ನಕ್ಕೆ. ಹೃದಯದಿಂದ ಹೊರಬಂದ ಒಂದು ಆಳವಾದ ಉಸಿರು ನನ್ನ ಇಡೀ ಮನೆಯನ್ನ ತುಂಬಿತು. ಈಗ ನನಗೆ ಯಾರ ಭಯವೂ ಇಲ್ಲ. ನಾನು ಒಬ್ಬಂಟಿ ಆಗಿರಲಿಲ್ಲ. ನನ್ನೊಂದಿಗೆ ನನ್ನ ನೆನಪುಗಳು, ನನ್ನ ಗಂಡನ ವಿಶ್ವಾಸವಿತ್ತು ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನದೇ ಆದ ಆತ್ಮವಿಶ್ವಾಸ ಇತ್ತು. ಮತ್ತು ಈ ಎಪ್ಪತ್ತು ವಯಸ್ಸಿನಲ್ಲಿ ನಾನು ಮೊದಲ ಬಾರಿಗೆ ನಾನು ಯಾರೆಂದು ತಿಳಿದುಕೊಂಡೆ. ನಾನು ವಾಣಿ ಮತ್ತು ಈಗ ಯಾರ ಬಲಿಪಶು ಅಲ್ಲ. ವಾಣಿ ಈಗ ತನ್ನ ಕತೆಯ ನಾಯಕಿ. ಇದಕ್ಕೆಲ್ಲ ಮುಖ್ಯ ಕಾರಣ ನನ್ನ ಗಂಡ.
ಸ್ನೇಹಿತರೆ, ಈ ಕಥೆಯಲ್ಲಿ ನನ್ನ ಸೊಸೆಯ ಮೇಲೆ ನಾನು ತೆಗೆದುಕೊಂಡ ಕ್ರಮ ಸರಿಯಾಗಿತ್ತೇ ಎನ್ನುವುದರ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.